ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಎರಡು ಕೋಟಿ ರು ವೆಚ್ಚದಲ್ಲಿ ಕೆರೆಗಳ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಎ ಆರ್ ಕೃಷ್ಣಮೂರ್ತಿ ಚಾಲನೆಯನ್ನ ನೀಡಿದರು. ತಾಲೂಕಿನ ಬೆಲವತ್ತ ಗ್ರಾಮದ ಬೆಲವತ್ತ ಡ್ಯಾಂ ಕೆರೆ ಹಾಗೂ ಹೊಂಗನೂರು ಗ್ರಾಮದ ಹಿರಿಕೆರೆ ಸೇರಿದಂತೆ ಎರಡು ಕೆರೆಗಳಿಗೆ ನೀರಾವರಿ ಇಲಾಖೆ ವತಿಯಿಂದ ಎರಡು ಕೋಟಿ ರು ಅನುದಾನದಲ್ಲಿ ಕೆರೆಗಳ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಎ ಆರ್ ಕೃಷ್ಣಮೂರ್ತಿ ಸೋಮವಾರ ಚಾಲನೆಯನ್ನ ನೀಡಿದ್ದಾರೆ. ತಾಲೂಕಿನ ಸಮೀಪದ ಹೊಂಗನೂರು ಹಾಗೂ ಬೆಲವತ್ತ ಗ್ರಾಮದಲ್ಲಿ ನೀರಾವರಿ ಇಲಾಖೆ ವತಿಯಿಂದ ನಬಾರ್ಡ್ ಯೋಜನೆಯಡಿ ಎರಡು ಕೋಟಿ ರು ಅನುದಾನ ಬಿಡುಗಡೆಯಾಗುತ್ತಿದ್ದು, ಈ ಭಾಗದ ರೈತರಿಗೆ ಅನುಕೂಲವಾಗುವಂತೆ ಬೆಲವತ್ತ ಡ್ಯಾಂ ಹಾಗೂ ಹಿರಿಕೆರೆಗಳಿಗೆ ತಲಾ ಒಂದು ಕೋಟಿ ರು ಸೇರಿದಂತೆ ಒಟ್ಟು ಎರಡು ಕೋಟಿ ರು ಅನುದಾನ ಬಿಡುಗಡೆಯಾಗುತ್ತಿದ್ದು, ಈ ಅನುದಾನದಲ್ಲಿ ಕೆರೆಗಳ ಸುತ್ತ ಬಂಡು ನಿರ್ಮಾಣ, ಕಾಲುವೆಗಳ ನಿರ್ಮಾಣ, ದುರಸ್ತಿ ಕಾಮಗಾರಿಗಳನ್ನು ಒಳಗೊಂಡಂತೆ ಕೆರೆಗಳನ್ನು ಅಭಿವೃದ್ಧಿಪಡಿಸಲು ಯೋಜನೆಗಳನ್ನು ಸಿದ್ಧಪಡಿಸಲಾಗಿದ್ದು, ಇದರಿಂದ ಸುತ್ತಮುತ್ತಲಿನ ಗ್ರಾಮಗಳ ರೈತರಿಗೆ ಅನುಕೂಲವಾಗಲಿದ್ದು, ಡ್ಯಾಂ ಮತ್ತು ಕೆರೆ ಅಭಿವೃದ್ಧಿಪಡಿಸುವ ಮೂಲಕ ಅಂತರ್ಜಲ ಹೆಚ್ಚಳಕ್ಕೆ ಅನುಕೂಲವಾಗುತ್ತಿದ್ದು, ಇಲಾಖೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿ ನಿರ್ವಹಣೆ ಮಾಡುವ ಮೂಲಕ ಕೆರೆಯನ್ನ ಅಭಿವೃದ್ಧಿಪಡಿಸಬೇಕು. ಆ ಮೂಲಕ ರೈತರು ಕೂಡ ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ಯಾವುದೇ ರೀತಿಯ ತೊಂದರೆ ನೀಡದೆ ಗುಣಮಟ್ಟದ ಕಾಮಗಾರಿ ನಿರ್ವಹಣೆ ಮಾಡಿಸಿಕೊಳ್ಳಬೇಕು. ಮುಂದಿನ ದಿನಗಳಲ್ಲಿಯೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕೆರೆಗಳ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ನೀಡುವುದಾಗಿ ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಎಚ್ ವಿ ಚಂದ್ರು, ಗ್ರಾಮ ಪಂಚಾಯತ್ ಪ್ರಭಾರ ಅಧ್ಯಕ್ಷರಾದ ನವೀನ್ ಕುಮಾರ್, ನೀರಾವರಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರ ನಿರಂಜನ್ ಕುಮಾರ್, ಜೆಇ ಅಭಿಲಾಷ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶಂಕರ್, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಮಣಿಕಂಠ, ಚಾಮದಾಸ್, ಮುಖಂಡರಾದ ವೀರಣ್ಣ, ಪುಟ್ಟಸ್ವಾಮಿ, ವೆಂಕಟರಾಮು, ಜಡೇಸ್ವಾಮಿ ಹಾಗೂ ಗ್ರಾಮದ ಮುಖಂಡರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಇದೆ ಅಲ್ಲಿ.
ಸ್ವಾಮಿ ಯಾಕೆ ಹಾಕ್ತಂದ್ರಿ?
ಇನ್ನೆಲ್ಲ ಐದು ಸಾವಿರ ಐದು ಸಾವಿರ ಓಡ್ಬಿಟ್ರಂತಲ್ಲ ಅವ್ರು ಎಲ್ಲಾರು ಸಂತೆ ಮಾಡಿ ಪ್ರಕಾಶ್ ಇಲ್ಲವ್ರು ಇಲ್ಲಿ.
ಎಲ್ಲಿಗೆ ಕರೆದ್ರ?
ಹಾಂ, ಇಲ್ಲ, ನಾವು ಯಾರ
ಫೋನ್ ಮಾಡಿದ್ರ? ರಾತ್ರಿ ಫೋನ್ ಮಾಡಿರಲ್ವಾ?
ಇಲ್ವಲ್ಲ.
ಲಭ್ಯ ಇಲ್ದಿರೋದ್ರಿಂದ ಎಮ್ ಎಲ್ ಎ ಸಾಹೇಬ್ರೋಗಿ ನಾನು ಮಿನಿಸ್ಟರ್ ಜೊತೆ ಮಾತಾಡ್ತೀನಿ ಅಂತ ಹೇಳಿ ಮಿನಿಸ್ಟರ್ನೇ ಇಪ್ಪತ್ತಾರು ಒಂದು ಇಪ್ಪತ್ನಾಲ್ಕರಲ್ಲಿ ಈ ಭಾಗಕ್ಕೆ ಈ ಕೆರೆ ಮತ್ತು ಬೆಲಸ್ಥಾನ ಕೆರೆಗೆ ಮತ್ತೆ ಚಿಕ್ಕರಂಗನಾಥ ಕೊಳ್ಳೇಗಾಲದಲ್ಲಿರ್ತಕ್ಕಂಥ ಮೂರು ಕೆರೆಗಳಿಗೂ ವಿಸಿಟ್ ಮಾಡಿಸಿ ಕೆರೆಗಳನ್ನ ಪರಿಸ್ಥಿತಿನ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಾಗ ಸಾಹೇಬ್ರು ಇವರು ಮನವಿಗೆ ಹೋಗ್ಬಿಟ್ಟು ಆ ಕೆರೆಗೆ ಒಂದು ಕೋಟಿ, ಈ ಕೆರೆಗೆ ಒಂದು ಕೋಟಿ, ಆ ಕೋಟಿ ಹಾಕಿದ್ದಾರೆ. ಮತ್ತೆ ಇದನ್ನು ಇನ್ನೂ ಹಂತ ಹಂತವಾಗಿ ಈಗ ನೆಕ್ಸ್ಟ್ ಇನ್ನೂ ಒಂದು ಎರಡು ಕೋಟಿ ಇದೇ ಹಿರೇ ಒಂಗನೂರು ಹಿರೇಕೆರೆಗೆ ಇನ್ನೂ ಎರಡು ಕೋಟಿನ ಅನುದಾನ ಕೊಡೋಕೆ ರೆಡಿಯಾಗಿದ್ದಾರೆ. ಈ ಕೆಲಸ ಆದ ನಂತರ ನೆಕ್ಸ್ಟು ಆಕೆ ಆ ಎರಡು ಕೋಟಿನೂ ಅನುದಾನ ಕೊಡ್ತಾ ಇದ್ದಾರೆ. ಈಗಿರೋ ಒಂದು ಕೋಟಿ ಅನುದಾನದಲ್ಲಿ ನಾವು ಬಂಡ್ ಇಂಪ್ರೂವ್ಮೆಂಟ್ಸು, ಈಗ ಎಸ್ಕೇಪು ಇಲ್ಲಿ ಒಂದು ವಾಲ್ ಬಿದ್ದೋಗಿದೆ, ಈ ವಾಲ್ ರೆಡಿ ಮಾಡಿಸ್ಕೊಡೋದು, ಮತ್ತೆ ಎಲ್ ಬಿ ಸಿ ಮತ್ತು ಆರ್ ಬಿ ಸಿ ಕೆನಲ್ಗಳನ್ನ ಎರಡನ್ನೂ ಅಭಿವೃದ್ಧಿ ಮಾಡೋದು. ಅಭಿವೃದ್ಧಿ ಮಾಡೋದು ಅಂತಂದರೆ ಎಡದಂಡೆ ಮತ್ತು ಬಲದಂಡೆ ನಾಲೆಗಳ ಎರಡನ್ನೂ ಅಭಿವೃದ್ಧಿ ಪಡಿಸೋದು. ಅದು ಏನಂತಂದ್ರೆ ಅಲ್ಲಿರ್ತಕ್ಕಂಥ ಸಿಲ್ಟ್ ಆಗಿರ್ಬೋದು, ಜಂಗಲ್ ಆಗಿರ್ಬೋದು, ಏನೇನು ಅದು ನೀರು ಮುಂದಕ್ಕೆ ಹೋಗದೇ ಇರೋ ರೀತಿ ತಡೆಯಾಗಿದೆ, ಅದನ್ನೆಲ್ಲ ನಿರ್ವಹಣೆ ಮಾಡಿ ತಾತ್ಕಾಲಿಕವಾಗಿ ಎಲ್ಲೆಲ್ಲಿ ತೊಂದರೆ ಆಗಿದೆ ಅಲ್ಲಲ್ಲಿ ಲೈನಿಂಗ್ ಮಾಡಿಕೊಡೋಕ್ಕೆ ಪ್ರಸ್ತುತ ಹಂತದಲ್ಲಿ.
ಅವರ ಅವರೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ, ವಿಶೇಷವಾಗಿ ಇವತ್ತು ಬೆಲ್ಲದ ಸಾನೆ ಮತ್ತು ಹೊಂಗನೂರು ಹಿರಿಕೆರೆ ಭೂಮಿ ಪೂಜೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರು, ಜನವರಿ ತಿಂಗಳಲ್ಲಿ ನಮ್ಮ ಸಣ್ಣ ನೀರಾವರಿ ಸಚಿವರಾದಂಥ ಮಾನ್ಯ ಬೋಸರಾಜ್ರವರು ಬೆಳಗಾವಿ ಅಧಿವೇಶನದಲ್ಲಿ ನಾನು ಒಂದು ಪ್ರಶ್ನೆಯನ್ನು ಮಾಡಿದ್ದೆ ಹೊಂಗನೂರು ಹಿರಿಕೆರೆಗೆ ಸಂಬಂಧಪಟ್ಟಂತೆ. ಆ ಸಂದರ್ಭದಲ್ಲಿ ಅವರು ಉತ್ತರ ಕೊಟ್ಟ ಸಂದರ್ಭದಲ್ಲಿ ನಾನೇ ಖುದ್ದಾಗಿ ಬಂದು ಅದನ್ನು ಸ್ಥಳ ಪರಿಶೀಲನೆ ಮಾಡ್ತೀನಿ ಅಂತಕ್ಕಂಥದ್ದನ್ನು ಹೇಳಿದೆ. ಅವರ ಟೂರ್ ಪ್ರೋಗ್ರಾಮ್ನಲ್ಲಿ ಕೊಳ್ಳೇಗಾಲದ ದೊಡ್ಡ ರಂಗನಾಥನ ಕೆರೆ, ಚಿಕ್ಕರಂಗನಾಥನ ಕೆರೆ ಪರಿಶೀಲನೆಗೆ ಬಂದು ಆ ಪ್ರವಾಸದಲ್ಲಿ ಹೊಂಗನೂರು ಕೆರೆ ಇರಲಿಲ್ಲ. ನಾನು ಅವ್ರನ್ನ ಜೊತೆಗೂಡಿದಾಗ ಅವ್ರನ್ನ ಮನವಿ ಮಾಡಿಕೊಂಡೆ. ಇವತ್ತು ವಿಶೇಷ ದಿನ ಇವತ್ತು. ಈ ಭೂಮಿ ಪೂಜೆ ಸುಮಾರು ಒಂದು ತಿಂಗಳಿಂದಲೂ ಕೂಡ ಕಾರ್ಯಕ್ರಮ ರೂಪಿಸ್ಕೋಬೇಕು ಅಂತ ಹೇಳಿ ನಮ್ಮ ಕೆ ಡಬ್ಲ್ಯೂ ಅಂತ ನಿರಂಜನ್ ಅವರು, ಅಭಿಯಂತರ ಆದ ಅಭಿಲಾಷ್ ಅವರು ನಾನು ಕೇಳ್ತಾನೆ ಇದ್ದೆ. ಒಂದಲ್ಲ ಒಂದು ಕಾರಣದಿಂದ ಅದು ಮುಂದೂಡ್ಕೊಂಡೇ ಬಂತು. ಇವತ್ತು ಮಳೆ ಬರದೇ ಇಲ್ಲ ಅಂತ ಪ್ರಾರ್ಥಿಸ್ಕೊಂಡೆ ಮೈಸೂರಿಂದ ಹೊರಟೆ ನಾನು. ಯಾಕೆ ಎರಡು ಬಾರಿ ಮಳೆಯಿಂದ ಮುಂದೂಡ್ಬಿಟ್ಟಿದ್ವಿ. ಆ, ಇವತ್ತು ವಿಶೇಷ ಸಂದರ್ಭ, ಒಂದು ಒಳ್ಳೆ ದಿವಸ, ಒಂದು ಒಳ್ಳೆ ಗಳಿಗೆನಲ್ಲಿ ಈ ಹೊಂಗನೂರು ಹಿರಿಕೆರೆಯ ಭೂಮಿ ಪೂಜೆಯನ್ನು, ಏನು ಅನುದಾನ ಬಿಡುಗಡೆ ಆಗಿ ಬಂದಿದೆ, ಅದರ ಭೂಮಿ ಪೂಜೆಯನ್ನು ಮಾಡುವಂಥ ಈ ಕಾರ್ಯಕ್ರಮದಲ್ಲಿ ಈ ಒಂದು ವೇದಿಕೆ ಮೇಲೆ ನನ್ನ ಜೊತೆಗೂಡಿ ಭಾಗವಹಿಸಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.